ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರಗ್ರಹ ನವೆಂಬರ್ ಮಾಸದಲ್ಲಿ ಕನ್ಯಾ ರಾಶಿ ನೀಚ ರಾಶಿಯಲ್ಲಿ ಎರಡು ದಿನಗಳ ಕಾಲ ಸಂಚಾರ ಮಾಡಲಿದ್ದು, ಆನಂತರ ಷಷ್ಠ ಸ್ಥಾನ ಸ್ವರಾಶಿ ತುಲಾ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಶುಕ್ರಗ್ರಹ ಸಂಚಾರ ಮಾಡೋದ್ರಿಂದ ಷಷ್ಠ ಸ್ಥಾನದಲ್ಲಿ ಶುಕ್ರನ ಪ್ರಭಾವ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇರಲಿದೆ. ಅಂದರೆ ಷಷ್ಠ ಸ್ಥಾನವು ಸೇವಾ ಸ್ಥಾನ, ನಿಮ್ಮ ಕೆಲಸ ಹೇಗಿರುತ್ತೆ ಅನ್ನೋದನ್ನು ಸೂಚಿಸುತ್ತೆ ಮತ್ತು ರೋಗ ಸ್ಥಾನವು ಅದಾಗಿದೆ ಮತ್ತು ಋಣ ಸಾಲ ಈ ಸ್ಥಾನವು ಅದಾಗಿರೋದ್ರಿಂದ ಶತ್ರು ಸ್ಥಾನವು ಅದಾಗಿದೆ. ಇಲ್ಲಿ ಇವುಗಳ ಮೇಲೆಯೇ ಇದರ ಪ್ರಭಾವ ಇರುತ್ತೆ. ಅಂದರೆ ಈ ಗ್ರಹ ಆರನೇ ಸ್ಥಾನ ಶ್ರಮಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಅಧಿಕವಾದಂತಹ ಶ್ರಮ ಇರುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿರುತ್ತೆ. ಅಂದರೆ ಈ ಗ್ರಹ ಸೂರ್ಯಗ್ರಹದೊಂದಿಗೆ ಪ್ರಾರಂಭದ ದಿನಗಳಲ್ಲಿ ಸಂಚಾರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ವೃತ್ತಿಯ ಸ್ಥಳದಲ್ಲಿ, ನಿಮ್ಮ ಸೇವಾ ಸ್ಥಾನದಲ್ಲಿ ಆನಂದವಾಗಿರಲು ಬಯಸ್ತೀರಾ, ಆದರೆ ಅದಕ್ಕೆ ಏನಾದರೂ ಅಡೆತಡೆಗಳಾಗುತ್ತೆ. ಸಂತೋಷವನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹುಡುಕ್ತೀರಾ, ಆದರೆ ಸೂರ್ಯನ ಕಂಜಕ್ಷನಲ್ಲಿ ಈ ಗ್ರಹ ಸಂಚಾರ ಮಾಡೋದ್ರಿಂದ ನಿಮ್ಮ ಮೇಲಧಿಕಾರಿಗಳಾಗ್ಬೋದು, ನಿಮ್ಮ ಬಾಸ್ ಆಗ್ಬೋದು, ಇವರ ಬಿಹೇವಿಯರ್ ಹೇಗಿರುತ್ತೆ ಅಂದರೆ ನಾರ್ಮಲ್ ಆಗಿರೋದಿಲ್ಲ. ಯಾವಾಗಲೂ ಗ್ರಹಗಳು ನೀಚ ಆದಾಗ ಇಲ್ಲಿ ಅವರು ನೀಡುವಂತಹ ಫಲದಲ್ಲಿ ವ್ಯತ್ಯಾಸ ಆಗುತ್ತೆ. ಅಂದರೆ ಸೂರ್ಯ ನೀಚ ಆಗಿ ಶುಕ್ರಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ನಿಮ್ಮ ಮೇಲಾಧಿಕಾರಿಗಳಾಗ್ಬೋದು, ನಿಮ್ಮ ಮ್ಯಾನೇಜರ್, ನಿಮ್ಮ ಬಾಸ್, ಇವರ ಬಿಹೇವಿಯರ್ ಹೇಗಿರುತ್ತೆ ಅಂದರೆ ರೂಢಾಗಿರುತ್ತೆ. ಅಂದರೆ ಉದ್ವೇಗಕ್ಕೆ ಒಳಗಾಗ್ತಾರೆ, ಅಹಂಕಾರದಲ್ಲಿ ಕೋಪದಿಂದ ಏನಾದರೂ ಹೇಳುವಂತೆ ಈ ರೀತಿ ಅವರ ಬಿಹೇವಿಯರ್ ಇರುತ್ತೆ. ಆದರೆ ಶುಕ್ರಗ್ರಹ ಬಹಳ ಸಂತೋಷವನ್ನು ಬಹಳ ಸಂತೋಷದಿಂದ ಕೆಲಸ ಮಾಡ ಮಾಡಬೇಕಾದಂತಹ ಒಂದು ಬಯಕೆ ಇರುವಂತಹ ಫಲವನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡಿರ್ತಾರೆ. ಆದರೆ ಯಾವಾಗ ಈ ರೀತಿ ಇಶ್ಯೂಸ್ ಆಗುತ್ತೆ, ಅಲ್ಲಿ ತಾಳ್ಮೆಯಿಂದ ಇದ್ದಾಗ ಇಲ್ಲಿ ನೀಚ ಭಂಗ ಆಗಿ ಸೂರ್ಯಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಅದರಲ್ಲಿ ಸ್ಟ್ರಗಲ್ ಮಾಡಬೇಕಾಗತ್ತೆ ಮತ್ತು ಶತ್ರುಗಳಿಂದ ಏನಾದರೂ ನಿಮಗೆ ಸಮಸ್ಯೆಗಳಾಗುವಂಥದ್ದು. ಆದರೂ ಆ ಅಡೆತಡೆಗಳ ಅಡೆತಡೆಗಳಿದ್ದರೂ ಅವರಿಂದ ಸ್ಟ್ರಗಲ್ ಆಗ್ತಾ ಇದ್ದರೂ ಅವುಗಳನ್ನು ನಿಭಾಯಿಸುವಂತಹ ಸ್ಟ್ರಾಂಗ್ ಮೈಂಡ್ ಆಗ್ಬೋದು, ಆ ಪರ್ಸ್ನಾಲಿಟಿ ಆಗ್ಬೋದು, ಧೈರ್ಯ ಆಗ್ಬೋದು, ಇದು ನಿಮಗೆ ಸೂರ್ಯಗ್ರಹದಿಂದಲೇ ಮತ್ತು ಶುಕ್ರಗ್ರಹದಿಂದಲೇ ಇಲ್ಲಿ ಅದರ ಪ್ರಭಾವದಿಂದ ಹೀಗೆ ಫಲವನ್ನು ನೀಡುತ್ತೆ. ಹಾಗಾಗಿ ಶತ್ರುವಿನಿಂದಲೂ ಜಯವಾಗುವಂಥದ್ದು, ಸಮಸ್ಯೆಗಳಿದ್ದರೂ ನಿಮಗೆ ಇಲ್ಲಿ ಒಳ್ಳೆಯದಾಗುವಂತೆ ಇಲ್ಲಿ ಶುಕ್ರ ಮತ್ತು ಸೂರ್ಯ ಪ್ರಭಾವ ಇರುತ್ತೆ. ಮತ್ತು ಸಾಲದಿಂದ ಸಾಲ ಮಾಡಿದರೆ ನೀವು ನಿಮಗೆ ಏನಾದರೂ ಇದರಿಂದ ಬಾಧೆ ಆಗ್ಬೋದು, ಲೋನ್ ತೆಗೆದುಕೊಂಡಿದ್ರೆ ಇಂಥ ವಿಷಯಗಳಲ್ಲಿ ಅದನ್ನು ಕಟ್ಟಲಿಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಧನಾಭಿವೃದ್ಧಿಯ ವಿಷಯ ಸಂಬಂಧಪಟ್ಟಂತೆ, ಇನ್ನಿತರ ಕೆಲಸ ಕಾರ್ಯಗಳ ಸಂಬಂಧಪಟ್ಟಂತೆ ನಿಮ್ಮ ಜನ್ಮರಾಶಿಯನ್ನು ಬುಧಗ್ರಹ ದ್ವಿತೀಯ ಸ್ಥಾನಾಧಿಪತಿಯಾಗಿ ವೀಕ್ಷಣೆ ಮಾಡೋದ್ರಿಂದ ಬಹಳ ಟ್ಯಾಲೆಂಟಿಂದ ನೀವು ವರ್ಕ್ ಮಾಡ್ತೀರಾ. ಆದರೆ ಬುಧಗ್ರಹ ಸೌಮ್ಯ ಗ್ರಹ ಆಗಿರೋದ್ರಿಂದ ಬುಧ ಒಳ್ಳೆ ಫಲವನ್ನೇ ನಿಮಗೆ ಮಿತ್ರಗ್ರಹವಾಗಿ ನೀಡ್ತಾರೆ. ಆದರೆ ಕುಜಗ್ರಹದೊಂದಿಗೆ ಬುಧಗ್ರಹದ ಕಂಜಕ್ಷನ್ ಅಂದರೆ ಸಂಯೋಗ ಆಗಿರೋದ್ರಿಂದ ಇಲ್ಲಿ ಕುಜ ಮತ್ತು ಬುಧಗ್ರಹಗಳ ಕಾಂಬಿನೇಷನ್ ಯಾವ ರೀತಿ ಫಲವನ್ನು ನೀಡುತ್ತೆ ಅಂದರೆ, ನಿಮ್ಮ ಮೈಂಡಲ್ಲಿ ಒಳ್ಳೆ ಆಲೋಚನೆಗಳಿರುತ್ತೆ, ಬಹಳ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿರ್ತೀರ, ಆದರೆ ಮಾತಾಡುವಾಗ ರೂಢಾಗಿ ಮಾತಾಡ್ತೀರಾ. ಅಂದರೆ ನೀವು ಸೌಮ್ಯವಾಗಿ ಇದ್ದರೂ ಬಹಳ ರೂಢಾಗಿ ಬಿಹೇವಿಯರ್ ಬಿಹೇವಿಯರ್ ಮಾಡ್ತೀರಾ ಇತರರೊಂದಿಗೆ. ಈ ರೀತಿ ಇಲ್ಲಿ ಕುಜ ಮತ್ತು ಬುಧ ಗ್ರಹಗಳ ಸಂಯೋಗ ಫಲವನ್ನು ನೀಡುತ್ತೆ. ಮತ್ತು ಶೀಘ್ರವಾಗಿ ಯಾವುದೇ ಒಂದು ವಿಷಯದಲ್ಲಿ ನಿರ್ಣಾಯಕ ಸ್ಥಿತಿಗೆ ಬರುವಂತೆ ಇಲ್ಲಿ ಕುಜನ ಪ್ರಭಾವ ಇರುತ್ತೆ. ಅಂದರೆ ಶೀಘ್ರ ಡಿಸಿಷನ್ ಮೇಕರ್ ಆಗಿರ್ತೀರ ನೀವು. ಆದರೆ ಸ್ವಲ್ಪ ತಾಳ್ಮೆಯಿಂದ ಒಂದಷ್ಟು ಒಂದು ಕೆಲವು ನಿಮಿಷಗಳ ಕಾಲ ಮುಖ್ಯ ನಿರ್ಧಾರಗಳಲ್ಲಿ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಏಕೆಂದರೆ ಬುಧಗ್ರಹ ನವೆಂಬರ್ ಮಾಸದ ಹತ್ತನೇ ದಿನಾಂಕದಿಂದ ರಿವರ್ಸ್ ಅಂದರೆ ವಕ್ರ ಆಗಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಥಾಟ್ ಪ್ರಾಸೆಸ್ ಏನಿರುತ್ತೆ ಅಂದರೆ ನಿಮ್ಮ ಆಲೋಚನೆಗಳ ಬರುವಿಕೆ, ಉತ್ಪತ್ತಿ ಆಗುವಿಕೆ ಏನಿರುತ್ತೆ ಅದರ ಒಂದು ಅದರಲ್ಲೇ ಏನಾದರೂ ಸಮಸ್ಯೆಗಳಾಗ್ತಾ ಇರುತ್ತೆ, ಆಲೋಚನೆ ಮಾಡುವಂತಹ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ನಿಮ್ಮ ನಿರ್ಧಾರಗಳಲ್ಲಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಕುಜ ಗ್ರಹ ಬುಧ ಗ್ರಹ ಈ ಕಂಜಕ್ಷನ್ ಸಪ್ತಮದಲ್ಲಿ ಆಗ್ತಾ ಇದ್ದು, ಈ ಗ್ರಹಗಳೊಂದಿಗೆ ನವೆಂಬರ್ ಮಾಸದ ಹದಿನಾರನೇ ದಿನಾಂಕದಿಂದ ಸೂರ್ಯಗ್ರಹವು ಸಂಚಾರ ಮಾಡೋದ್ರಿಂದ ಏನಾಗುತ್ತೆ, ಬುಧಗ್ರಹ ಅಲ್ಲಿ ವಕ್ರ ಆಗಿ ಈ ಗ್ರಹಗಳೊಂದಿಗೆ ಸಿಕ್ಕಾಕೊಳ್ತಾರೆ. ಮತ್ತು ಕುಜ ಕುಜ ಮತ್ತು ಸೂರ್ಯ ಗ್ರಹಗಳು ಬಹಳ ಸ್ಟ್ರಾಂಗ್ ಆಗಿ ಕ್ರೂರ ಗ್ರಹಗಳಾಗಿ ಸಪ್ತಮದಿಂದ ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ ಮತ್ತು ನಿಮ್ಮ ಪಾರ್ಟ್ನರ್ ಮೇಲೆಯೂ ಪ್ರಭಾವ ಆಗುತ್ತೆ. ಅಂದರೆ ನಿಮ್ಮ ಬಾಳ ಸಂಗಾತಿಯ ಮೇಲೆ ಈ ಗ್ರಹಗಳ ಪ್ರಭಾವ ಇರುತ್ತೆ, ನಿಮ್ಮ ಮೇಲೂ ಈ ಈ ಗ್ರಹಗಳ ಪ್ರಭಾವ ಇರುತ್ತೆ. ಪರಸ್ಪರ ಇಬ್ಬರಲ್ಲಿಯೂ ಗೌರವಕ್ಕೆ ಏನಾದರೂ ಧಕ್ಕೆ ಆದಾಗ ಅಥವಾ ನಿಮ್ಮ ಅಭಿಪ್ರಾಯಗಳು ಭಿನ್ನವಾಗಿದ್ದಾಗ, ನಿಮ್ಮಲ್ಲಿ ಸ್ವಾಭಿಮಾನಕ್ಕೆ ಏನಾದರೂ ಧಕ್ಕೆ ಆದಾಗ ಈ ಈ ರೀತಿ ಈಗೋ ಇಶ್ಯೂಸ್ ಇಲ್ಲಿ ಬರುತ್ತೆ. ಅಹಂಕಾರದಿಂದ ನಿಮ್ಮ ಬಿಹೇವಿಯರಲ್ಲಿ ಏನಾಗುತ್ತೆ, ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಇಬ್ ಇಬ್ಬರ ನಡುವೆಯೂ ಏನಾದರೂ ಮೈನರ್ ಇಶ್ಯೂಸ್ ಉತ್ಪತ್ತಿ ಆಗ್ಬೋದು. ಈಗಾಗಲೇ ಸಮಸ್ಯೆಗಳು ಇದ್ದರೆ ಹೆಚ್ಚಾಗ್ಬೋದು ಪತಿ ಪತ್ನಿ ನಡುವೆ. ಹಾಗಾಗಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ಎರಡೂ ಸ್ಟ್ರಾಂಗ್ ಗ್ರಹಗಳು ಸಪ್ತಮದಿಂದ ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಿಸ್ತಾರೆ ಮತ್ತು ಈ ಗ್ರಹಗಳೊಂದಿಗೆ ಮಾಸದ ಕೊನೆಯಲ್ಲಿ ನಿಮ್ಮ ರಾಶ್ಯಾಧಿಪತಿಯು ಸಿಕ್ಕಿಕೊಳ್ತಾರೆ. ಅಂದರೆ ಸಪ್ತಮವನ್ನು ಶುಕ್ರ ಗ್ರಹವು ಪ್ರವೇಶಿಸ್ತಾರೆ. ಹಾಗಾಗಿ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಇಲ್ಲಿ ಡ್ಯಾಮೇಜ್ ಆಗ್ಬಹುದು, ಕಲಹಗಳಾಗ್ಬೋದು. ಇದನ್ನು ನೀವು ಸರಿಯಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಶುಕ್ರ ಸಪ್ತಮದಲ್ಲಿ ಸಂಚಾರ ಮಾಡುವುದು ಒಳ್ಳೆಯದೇ, ಆದರೆ ಯಾವಾಗ ಸೌಮ್ಯ ಗ್ರಹಗಳು ಇತರ ಕ್ರೂರ ಗ್ರಹಗಳಿಂದ ಪೀಡಿತ ಆಗ್ತಾರೆ, ಆಗ ಸಂಘರ್ಷಗಳಾಗುತ್ತೆ, ಪೀಡಿತ ಸಂಘರ್ಷಗಳಾಗುತ್ತೆ. ಹಾಗಾಗಿ ಈ ರೀತಿ ಇಲ್ಲಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಮತ್ತು ಈ ಗ್ರಹ ಅಂದರೆ ಕುಜಗ್ರಹ ನಿಮ್ಮ ದಶಮ ಸ್ಥಾನವನ್ನು ವೀಕ್ಷಿಸ್ತಾರೆ. ದಶಮ ದಶಮದಲ್ಲಿ ಈಗಾಗಲೇ ರಾಹುಗ್ರಹದ ಸಂಚಾರವು ಆಗ್ತಾ ಇರೋದ್ರಿಂದ ದಶಮ ಸ್ಥಾನವನ್ನು ಕುಜ ವೀಕ್ಷಣೆ ಮಾಡೋದ್ರಿಂದ ಮತ್ತು ನಿಮ್ಮ ರಾಶಿಯನ್ನು ಈ ಬಲವಾದ ಗ್ರಹಗಳು ವೀಕ್ಷಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಕರ್ಮ, ನಿಮ್ಮ ಉದ್ಯೋಗ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಪರೀತ ಧೈರ್ಯದಿಂದ ಏನಾದರೂ ಕೆಟ್ಟದ್ದನ್ನು ಮಾಡುವುದಕ್ಕೂ ಭಯಪಡೋದಿಲ್ಲ. ಅಂದರೆ ಕುಜ ರಾಹು ಸಂಬಂಧ ದಶಮ ಸ್ಥಾನಕ್ಕೆ ಬರಬಾರ್ದು. ಈ ರೀತಿ ಬಂದಾಗ ಏನಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಈ ರೀತಿ ಪ್ರಭಾವ ಆಗುತ್ತೆ. ಕೆಲವು ಸಂದರ್ಭಗಳಲ್ಲಿ ನೀವು ನೋಡಿರ್ಬೋದು, ಬಹಳ ಒಳ್ಳೆಯವರಾಗಿರ್ತಾರೆ, ಆದರೆ ಇದ್ದಕ್ಕಿದ್ದಂತೆ ಅವರಲ್ಲೇನೋ ವ್ಯತ್ಯಾಸ ಕಾಣಲಿಕ್ಕೆ ಕಾಣುವಂತಾಗುತ್ತೆ. ಹೀಗೆ ಈ ಗ್ರಹಗಳ ಪ್ರಭಾವ ಹೀಗಿದೆ. ಇನ್ನು ಲಾಭ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇದ್ದು, ಶನಿಗ್ರಹ ವಕ್ರ ಸಂಚಾರ ಮಾಡ್ತಾ ಇದ್ದು, ಈ ಮಾಸದಲ್ಲಿ ನೇರ ಸಂಚಾರ ಆರಂಭ ಆಗಲಿದೆ.
ಶನಿಯಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ಲಾಭದ ಫಲಗಳನ್ನು ಬಹಳಷ್ಟು ವಿಷಯಗಳಲ್ಲಿ ಪಡೆದುಕೊಳ್ತೀರಾ. ಮತ್ತು ತೃತೀಯ ಸ್ಥಾನದಲ್ಲಿ ಗುರುಗ್ರಹದ ಸಂಚಾರ ಆಗ್ತಾ ಇದ್ದು, ಗುರುಗ್ರಹ ಈ ಈ ಸ್ಥಾನದಲ್ಲಿ ಕೆಲವು ದಿನಗಳಿಂದ ವಕ್ರ ಸಂಚಾರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಈ ಗ್ರಹ ನಿಮಗೆ ಅಶುಭನೂ ಅಲ್ಲ ಶುಭನೂ ಅಲ್ಲ, ಈ ರೀತಿ ಮಧ್ಯಮವಾದಂತಹ ಫಲವನ್ನು ನೀಡ್ತಾರೆ. ಆದರೆ ಆ ಸ್ಥಾನಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಒಳ್ಳೆಯದನ್ನು ನೀಡ್ತಾರೆ. ತೃತೀಯ ಸ್ಥಾನ ಅಂದರೆ ನಿಮ್ಮ ಅಂದರೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕಸಿನ್ಸ್ ಇವರನ್ನೆಲ್ಲ ಸೂಚಿಸುತ್ತೆ. ಅಂದರೆ ಹತ್ತಿರದವರು ಇದನ್ನೆಲ್ಲ ಇವರನ್ನೆಲ್ಲ ಸೂಚಿಸುತ್ತೆ. ಇವರಿಂದ ನಿಮಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಸಹಕಾರ ಆಗುವಂಥದ್ದು, ಒಳ್ಳೆಯ ಒಂದು ಕನೆಕ್ಷನ್ ಬೆಳೆಯುವಂಥದ್ದು. ಮತ್ತು ಆ ಸ್ಥಾನ ಬರವಣಿಗೆಯನ್ನು ಸೂಚಿಸುತ್ತೆ, ಒಳ್ಳೆ ಬರವಣಿಗೆಗಳನ್ನು ಬರೆಯುವಂಥದ್ದು. ಮತ್ತು ನೀವು ಆರ್ಟ್ ಅಂದರೆ ಚಿತ್ರವನ್ನು ಬಿಡಿಸುವುದಾಗಲಿ, ಇದೆಲ್ಲದರಲ್ಲೂ ಏನು ಕೈಯಿಂದ ಮಾಡ್ತೀರಾ ಅಂಥದ್ರಲ್ಲಿ ಇಲ್ಲಿ ಗುರುವಿನ ಪ್ರಭಾವ ಉಚ್ಚ ಆಗಿರೋದ್ರಿಂದ ಒಳ್ಳೆ ಫಲವನ್ನು ನೀಡುತ್ತೆ. ಅಂದರೆ ಏನೇ ಮಾಡಿ ಕೈಯಿಂದ ನೀವು ಏನೇ ಮಾಡಿದರೂ ಕೆಲವೊಮ್ಮೆ ಕೆಲವೊಂದು ಸಲ ಏನಾಗುತ್ತೆ, ಮ್ಯಾಜಿಕಲ್ ಹ್ಯಾಂಡ್ ಅಂತ ಏನು ಹೇಳಲಾಗುತ್ತೆ, ಈ ರೀತಿ ಹ್ಯಾಂಡ್ ಸಮ್ ಟೈಮ್ ಮ್ಯಾಜಿಕ್ ಮಾಡುತ್ತೆ ನೋಡಿ. ಆ ರೀತಿ ಇಲ್ಲಿ ಈ ಗ್ರಹಗಳು ಉಚ್ಚ ಆಗಿ ಸಂಚರಿಸುವಾಗ ಈ ರೀತಿ ಫಲವನ್ನು ಈ ಗ್ರಹಗಳು ನೀಡ್ತಾರೆ. ಬರವಣಿಗೆಗಾಗ್ಬೋದು ಅಥವಾ ನೀವು ಇಂಡೋರ್ ಗೇಮ್ಸ್ ಆಡುವಾಗ ಆಗ್ಬೋದು, ಈ ರೀತಿ. ಮತ್ತು ಆಧ್ಯಾತ್ಮಿಕವಾದ ದೇವಾಲಯಗಳಿಗಾಗ್ಬೋದು, ಇದರ ಸಂಬಂಧಪಟ್ಟಂತೆ ಪ್ರಯಾಣವನ್ನು ಮಾಡಿ ಮಾಡುವುದಕ್ಕೂ ಈ ಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಧನಾಭಿವೃದ್ಧಿಯ ವಿಷಯದಲ್ಲಿ ಬಹಳ ಎಫರ್ಟನ್ನು ಹಾಕ್ತೀರಾ. ಯಾಕಂದರೆ ಷಷ್ಠ ಸ್ಥಾನದಲ್ಲಿ ಷಷ್ಠ ಸ್ಥಾನದಲ್ಲಿ ಶುಕ್ರ ಗ್ರಹ ಸಂಚಾರ ಮಾಡ್ತಾ ಇರೋದ್ರಿಂದ ಅಧಿಕ ಶ್ರಮ ಪಡ್ತೀರಾ. ಆದರೆ ಧನಾಭಿವೃದ್ಧಿಯಲ್ಲಿ ಸ್ವಲ್ಪ ನಿಮಗೆ ಅಂದರೆ ಕೆಲವು ಮಾಸಗಳಿಗೆ ಹಿಂದಿನ ಮಾಸಗಳಿಗೆ ನಿಮಗೆ ನಿಮಗೆ ಹೋಲಿಕೆ ಮಾಡಿದರೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಏಕೆಂದರೆ ಧನ ಸ್ಥಾನಾಧಿಪತಿ ಬುಧಗ್ರಹ ವಕ್ರ ಆಗಿ ಸಪ್ತಮದಲ್ಲಿ ಸಂಚಾರ ಮತ್ತು ಈ ಗ್ರಹ ಷಷ್ಠ ಸ್ಥಾನವನ್ನು ಪ್ರವೇಶಿಸೋದ್ರಿಂದ ಈ ಮಾಸದಲ್ಲಿ ಏನಾಗುತ್ತೆ, ಇಲ್ಲಿ ಮಿಕ್ಸ್ ಫಲಗಳು ನಿಮಗೆ ಸಿಗುತ್ತೆ. ಕೆಲವು ಒಳ್ಳೆಯದಾಗ್ಬೋದು, ಕೆಲವು ಒಳ್ಳೆಯದಾಗದೇ ಇರ್ಬೋದು. ಈ ರೀತಿ ಗುರುಗ್ರಹವು ತೃತೀಯ ಸ್ಥಾನದಲ್ಲಿ ಸಂಚಾರ, ಧನಾಭಿವೃದ್ಧಿಯಲ್ಲಿ ಸ್ವಲ್ಪ ಅಡೆತಡೆಗಳಾಗುತ್ತೆ, ಸ್ಟ್ರಗಲ್ ಮಾಡಬೇಕಾಗತ್ತೆ. ಮತ್ತು ಇನ್ನುಳಿದಂತಹ ಕೆಲಸ ಕಾರ್ಯಗಳಲ್ಲಿ ಅಂದರೆ ಉನ್ನತ ಅಧಿಕಾರ ಯೋಗದಲ್ಲಿರುವಂತಹ ರಾಜಕೀಯ ವ್ಯಕ್ತಿಗಳಾಗ್ಬೋದು, ಒಳ್ಳೆಯ ಸ್ಥಾನದಲ್ಲಿ ಇರುವಂತಹ ಅಥಾರಿಟಿಯನ್ನು ನೀಡುವಂತಹ ಮುಖ್ಯ ಸ್ಥಾನಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಷಷ್ಠ ಸ್ಥಾನದಲ್ಲಿ ನೀಚ ಆಗಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಾಡ್ತಾ ಇರೋದ್ರಿಂದ ನಿಮ್ಮ ನಿರ್ಧಾರಗಳಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಅಂದರೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ತೆಗೆದುಕೊಳ್ಳುವಾಗ ನಿಮ್ಮ ಬಿಹೇವಿಯರ್ ಆಗ್ಬೋದು, ನಿಮ್ಮ ಮೈಂಡ್ ಆಗ್ಬೋದು, ನಿಮ್ಮ ಕೋಪ ಆಗ್ಬೋದು, ಇದೆಲ್ಲವೂ ನಿಮಗೆ ಸ್ವಲ್ಪ ನಿಮ್ಮ ನಿಮ್ಮನ್ನು ದುರ್ಬಲಗೊಳಿಸುತ್ತೆ. ಅಂದರೆ ಒಳ್ಳೆ ಫಲ ಇರೋದಿಲ್ಲ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಸರಿಯಾದ ವಿಷಯಗಳನ್ನು ನಿಭಾಯಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಪ್ತಮವನ್ನು ಈ ಗ್ರಹ ಇದೇ ಮಾಸದ ಹದಿನಾರನೇ ದಿನಾಂಕ ಪ್ರವೇಶ ಮಾಡೋದ್ರಿಂದ ಅಲ್ಲಿಂದ ಸಪ್ತಮದಿಂದ ಒಳ್ಳೆ ಫಲವನ್ನು ಸೂರ್ಯಗ್ರಹ ನೀಡ್ತಾರೆ. ಕುಜಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಬಹಳ ಸ್ಟ್ರಾಂಗ್ ಆಗಿ, ಬಹಳ ಧೈರ್ಯದಿಂದ, ಎನರ್ಜೆಟಿಕ್ ಆಗಿ ನಿಮ್ಮ ಆಲೋಚನೆಗಳು ಬಹಳ ಎತ್ತರವಾಗಿ, ಬಹಳ ಒಂದು ಆತ್ಮವಿಶ್ವಾಸದಿಂದ ಇರುವಂತೆ ಈ ಗ್ರಹಗಳು ಮಾಸದ ಮಧ್ಯಭಾಗದಿಂದ ನಿಮಗೆ ಫಲವನ್ನು ನೀಡ್ತಾರೆ. ಈ ಮಾಸದ ಕೊನೆಯಲ್ಲಿ ಶುಕ್ರ ಗ್ರಹವು ಅಲ್ಲಿ ಪ್ರವೇಶ ಆಗೋದ್ರಿಂದ ಪ್ರಾರಂಭಕ್ಕಿಂತ ಮಾಸದ ಕೊನೆಯಲ್ಲಿ ನಿಮಗೆ ಅನುಕೂಲಗಳಾಗುತ್ತೆ ಮತ್ತು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಶೀಘ್ರವಾಗಿ ಮುಂದುವರಿಯುವಂತೆ ಫಲಗಳಿರುತ್ತೆ. ಆದರೆ ಮನಸ್ಸಿಗೆ ಸ್ವಲ್ಪ ಅಸಮಾಧಾನ ಇರುತ್ತೆ. ಏಕೆಂದರೆ ಚತುರ್ಥ ಸ್ಥಾನದಲ್ಲಿ ಕೇತುಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಇಷ್ಟೆಲ್ಲ ಇದ್ದರೂ ಮನಸ್ಸಿಗೆ ಅಸಮಾಧಾನ ಇರುತ್ತೆ. ವಿದ್ಯಾರ್ಥಿಗಳಿಗೆ ಪಂಚಮಾಧಿಪತಿಯಾಗಿ ಬುಧಗ್ರಹ ಸಪ್ತಮ ಮತ್ತು ಷಷ್ಠ ಸ್ಥಾನದಲ್ಲಿ ವಕ್ರ ಆಗಿ ಹೆಚ್ಚು ದಿನಗಳ ಕಾಲ ಸಂಚಾರ ಮಾಡೋದ್ರಿಂದ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಈ ಗ್ರಹ ವಕ್ರ ಆಗಿ ಸಂಚಾರ ಮಾಡೋದ್ರಿಂದ ನಿಮಗೆ ಸ್ಟ್ರಗಲ್ ಮಾಡಬೇಕಾಗತ್ತೆ. ಅಂದರೆ ಬುದ್ಧಿಯಲ್ಲಾಗ್ಬೋದು, ಮಾತಿನಲ್ಲಿ ಆಗ್ಬೋದು, ಇದರಲ್ಲಿ ಏನಾದರೂ ವ್ಯತ್ಯಾಸ ಆಗುವಂತೆ, ಆದರೆ ರಿಸಲ್ಟ್ ನಿಮಗೆ ಅಸಮಾಧಾನಕರವಾಗಿರುತ್ತೆ. ಹಾಗಾಗಿ ಬುಧನ ಒಂದು ದೋಷಗಳು ಹೋಗಿ ನಿಮ್ಮ ಬುದ್ಧಿ ಆಗ್ಬೋದು, ನಿಮ್ಮ ಮಾತು ಇವೆಲ್ಲವೂ ಸರಿ ಆಗಬೇಕಂದ್ರೆ ಬುಧ ಗ್ರಹಕ್ಕೆ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಬುಧನ ಅಭಿಮಾನ ದೇವತೆ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವುದು, ಶ್ರೀ ಮಹಾವಿಷ್ಣುವಿನ ಅಷ್ಟೋತ್ತರವನ್ನು ನಿತ್ಯ ಪಠನೆ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಬುಧ ವಕ್ರ ಆಗಿರುವಾಗ ಮಾತ್ರ ಅಲ್ಲ, ನಿತ್ಯ ಪಠನೆ ಮಾಡೋದ್ರಿಂದ ನಿಮ್ಮ ಬುದ್ಧಿ ಆಗ್ಬೋದು, ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಮಾತು ಎಲ್ಲದರಲ್ಲೂ ಬಹಳ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇದರಿಂದ ಒಳ್ಳೆಯದೇ ಆಗುತ್ತೆ. ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮತ್ತು ಶುಕ್ರ ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಶುಕ್ರನ ಸಂಬಂಧಪಟ್ಟಂತೆಯೂ ಲಕ್ಷ್ಮಿ ಅಷ್ಟೋತ್ತರವನ್ನು ನೀವು ಪಠನೆ ಮಾಡಬಹುದು. ಇದನ್ನು ಮಾಡೋದ್ರಿಂದ ನಿಮಗೆ ಶುಕ್ರ ಮತ್ತು ಬುಧ ಗ್ರಹಗಳು ಇಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ. ಮತ್ತು ಇನ್ನುಳಿದಂತೆ ಹೆಚ್ಚಿನ ಪರಿಹಾರಗಳು ವೃಷಭ ರಾಶಿಯವರಿಗೆ ಬೇಕಿಲ್ಲ. ಏಕೆಂದರೆ ನಿಮ್ಮ ದಶಾಭುಕ್ತಿಗಳನ್ನು ನೀವು ಸರಿಯಾಗಿ ಪರಿಶೀಲಿಸ್ಕೊಳ್ಳಿ. ಯಾವಾಗ ಒಬ್ಬ ವ್ಯಕ್ತಿಗೆ ಪರಿಹಾರಗಳು ಹೆಚ್ಚಾಗಿ ಅಗತ್ಯ ಇರುತ್ತೆ ಅಂದರೆ ನಿಮ್ಮ ದಶಾಭುಕ್ತಿಗಳು ಹೆಚ್ಚಾಗಿ ಕೆಟ್ಟಾಗ ಆಗ ನಿಮಗೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿ ನಡೀತಾ ಇರುವಾಗ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ ಅಂದರೂ ನಿಮಗೆ ಒಳ್ಳೆಯದೇ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರ ದಶಾಭುಕ್ತಿಯೇ ಇಲ್ಲಿ ಮುಖ್ಯವಾಗಿರುತ್ತೆ. ಗೋಚಾರದ ಗ್ರಹಗಳು ಬಹಳ ಕಡಿಮೆ ಪರ್ಸೆಂಟ್ ನಿಮಗೆ ಫಲವನ್ನು ಈ ರೀತಿ ಆ ರೀತಿ ಅಂತ ಇಲ್ಲಿ ನೀಡುವುದು. ಆದರೆ ಹೆಚ್ಚಿನ ಫಲಗಳು ದೊರೆಯುವಂಥದ್ದು ನಿಮ್ಮ ಜನ್ಮಜಾತಕದ ದಶಾಭುಕ್ತಿಯ ಪ್ರಕಾರವಾಗಿಯೇ ಆಗಿದೆ. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.